ಶ್ರೀ ಪರಮಾತ್ಮನೇ ನಮಃ. ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ನೀವು ಕೇಳಿದ್ರ ಜಿಜ್ಞಾಸುಗಳೆಂದರೆ ಯಾರು? ಅವನ ಲಕ್ಷ್ಯ ಇಲ್ಲ, ಅವನ ಉದ್ದೇಶ ಇಲ್ಲ. ಯಾವ ರೀತಿ ಮುಮುಕ್ಷುವನು ಲಕ್ಷ್ಯ ಐತಿ? ಯಾವ ಲಕ್ಷ್ಯ? ಮನುಷ್ಯ ಜೀವನ ನನಗೆ ಸಿಕ್ಕೈತಿ, ಇದನ್ನು ವ್ಯರ್ಥ ಮಾಡಬಾರ್ದು. ನನ್ನನ್ನು ನಾನು ತಿಳಿಯೋದಕ್ಕೆ, ನನ್ನನ್ನು ನಾನು ಅರಿಯೋದಕ್ಕೆ ಪ್ರಯಾಸ ಮಾಡಬೇಕು. ನನ್ನನ್ನು ನಾನು ತಿಳಿಯೋದಕ್ಕೆ, ನನ್ನನ್ನು ನಾನು ಅರಿಯೋದಕ್ಕೆ ನಾನು ಪ್ರಯಾಸ ಮಾಡಬೇಕು. ಯಾವ ರೀತಿ ಪ್ರಯಾಸ ಮಾಡಬೇಕು? ಯಾರಿಗೆ ಈಶ್ವರನ ಅನುಭವ ಆಗಿದೆಯೋ ಅವರ ಸಾನ್ನಿಧ್ಯ ಹೋಗಬೇಕು. ಅವ್ರು ಹೆಂಗೆ ಯಾವ ರೀತಿ ಕುಳ್ತಾ ಇದ್ದಾರೆ, ಯಾವ ರೀತಿ ಮಾತನಾಡ್ತಾ ಇದ್ದಾರೆ, ಯಾವ ರೀತಿ ಅವರ ದೃಷ್ಟಿ ಐತೆ, ನಾನು ಅವರ ಶರಣದಲ್ಲಿ ಕುಳಿತು ಅನುಭವ ಮಾಡೋಣ. ಧ್ಯಾನ ಏನೈತೆ ಧ್ಯಾನ ಮಾಡೋಣ. ಜಪ ಏನೈತೆ ಇವನು ಜಪ ಮಾಡ್ತಾನೆ. ಜಪ ಏನು, ಧ್ಯಾನ ಏನು, ಸಮಾಧಿ ಏನು, ಇದನ್ನೆಲ್ಲ ಇವನು ಸ್ವತಃ ಅಭ್ಯಾಸ ಮಾಡ್ತಾ ಇರ್ತಾನೆ. ಇಟ್ಟು ಏಕಾಂತದಲ್ಲಿ ಹೋಗಿ ಅಭ್ಯಾಸ ಮಾಡ್ತಾ ಇರ್ತಾನೆ. ನನಗೆ ದುಃಖ ಯಾವ ರೀತಿ ಪ್ರಾಪ್ತವಾಯಿತು, ನನಗೆ ಏಕೆ ಪ್ರಾಪ್ತವಾಯಿತು, ಜರ ಮರಣ ಇದರ ರಹಸ್ಯ ಏನು? ನಾನು ಇವತ್ತೇ ಬಂದಿದ್ದೀನ, ಇಸಿ ಜನ್ಮದಲ್ಲಿ ಜನ್ಮ ಆಗಿದ್ದೇನ, ನಾನು ಯುಗ ಯುಗದಿಂದ ಬರ್ತಾ ಇದ್ದೇನೆ.
ನಾನು ಮತ್ತೆ ಮತ್ತೆ ಜನ್ಮ ಹೋಗೋದು ಯಾವ ಕಾರಣ ಆಗಿದೆ? ನನ್ನ ವಾಸನೆ ಏನು? ನನ್ನ ಆಸೆ ಏನು? ಇವನ್ನೆಲ್ಲ ಅರಿತು, ಜ್ಞಾನವನ್ನು ಅರಿತು ಸ್ವಸ್ವರೂಪದಲ್ಲಿ ನಿಲ್ಲುವುದಕ್ಕೆ, ಸ್ವಸ್ವರೂಪದಲ್ಲಿ ನಿಲ್ಲುವುದಕ್ಕೆ ಇವನು ಅಭ್ಯಾಸ ಮಾಡ್ತಾನೆ. ಇವನು ಸೂಚನಾ ಸಂಗ್ರಹಿತ ಮಾಡ್ತಾನೆ, ಜ್ಞಾನವನ್ನು ಸಂಗ್ರಹಿತ ಮಾಡ್ತಾನೆ, ಶಾಸ್ತ್ರದಲ್ಲಿ ಬರೆದಿರುವ ಮಾರ್ಗವನ್ನು ಓದ್ತಾ ಇರ್ತಾನೆ. ಬುದ್ಧಿ ಇವನ ಒಳಗಡೆ ನಡೀತಾ ಇದೆ. ಧ್ಯಾನ ಇವನು ಯಾವತ್ತು ಮಾಡಿಲ್ಲ. ಯಾರು ಮಹಾಪುರುಷರ ಸಾನ್ನಿಧ್ಯ ಹೋಗಿಲ್ಲ. ಎಲ್ಲಿಗೆ ಹೋಗುವ ಅವಶ್ಯಕತೆ ಇಲ್ಲ, ನಾನು ಮನೆಯಲ್ಲಿ ಕುಳಿತೆ ನಾನು ಓದಿಬಿಡ್ತೇನೆ. ಮೂರ್ಖತ್ವದಿಂದ, ಅಜ್ಞಾನದಿಂದ ಕೂಡಿರೋನಾಗಿರುತ್ತಾನೆ. ಇಲ್ಲಿ ಮುಮುಕ್ಷು ಧ್ಯಾನ ಏನು ಮಾಡು, ಸರಿ, ಯಾವ ರೀತಿ ಧ್ಯಾನ ನೋಡೋಣ. ಶಾಸ್ತ್ರದಲ್ಲೇನು ಬರ್ತೈತೆ, ನನಗೆ ಧ್ಯಾನ ಗಟ್ಟಿಲ್ಲ, ಧ್ಯಾನ ಆಗಿಲ್ಲ. ಧ್ಯಾನ ಅಂದರೆ ಏನು? ಧ್ಯಾನ ಮಾಡಿ ನೋಡೋಣ. ಜಪ ಅಂದರೆ ಏನು? ಜಪ ಮಾಡಿ ನೋಡೋಣ. ಓದಿ ನೋಡೋಣ ಅಲ್ಲ, ತಿಳಿದು ನೋಡೋಣ ಅಲ್ಲ, ಸ್ವತಃ ನಾನೇ ಮಾಡಿ ನೋಡೋಣ. ಆವಾಗ ನಾನು ವಿಶ್ವಾಸ ಸ್ವತಃ ನಾನು ಯಾವಾಗ ತನಕ ಆಗ್ತಾ ನಾನು ವಿಶ್ವಾಸ ಮಾಡಲ್ಲ. ಎಲ್ಲಾದರೂ ಬರೆದಿರ್ಬೋದು, ಯಾರಿಗಾದರೂ ದರ್ಶನ ಆಗಿರ್ಬೋದು, ನನಗೆ ಯಾವಾಗ ತನಕ ಆಗೋದಿಲ್ಲ ಆವಾಗ ತನಕ ನಾನು ವಿಶ್ವಾಸ ಭರವಸೆ ಮಾಡೋದಿಲ್ಲ. ಇದೇ ಥರ ದೊಡ್ಡ ನಿರ್ಣಯದಲ್ಲಿರ್ತಾನೆ, ಯಾವಾಗಲೂ ಏಕಾಂತ ನಿವಾಸ ಮಾಡ್ತಾನೆ. ಜನಗಳ ಸಮೂಹದಲ್ಲಿದ್ದರು, ಸಂಸಾರದಲ್ಲಿದ್ದರು ಬೇರೆ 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 ಹೋಗುವ ಅಭ್ಯಾಸ ಮಾಡ್ತಾ ಇರ್ತಾನೆ. ಯಾಕಂದರೆ ಇವನ ಉದ್ದೇಶ ಸಟಿಕವಾಗಿದೆ, ಸರಿಯಾಗಿದೆ, ಇವನ ಲಕ್ಷ್ಯ ಸರಿಯಾಗಿದೆ. ಜೀವನ ಉದ್ದೇಶವೇನು? ಜೀವನ ಯಾವ ರೀತಿ ಸಫಲ ಪ್ರಾಪ್ತ ಮಾಡಬಹುದು? ಜೀವನ ಯಾವ ರೀತಿ ನಡೆಸಬೇಕು?
ವಾಸನೆ ಎಂದರೆ ಏನು? ಏನೆಲ್ಲ ನಾವು ವಾಸನೆ ಮಾಡ್ತಾ ಇದ್ದೇನೆ, ಇವನ್ನೆಲ್ಲ ಅರ್ಥಕೊಳ್ಳೋದಕ್ಕೆ ಸದ್ಗುರು ಸಾನ್ನಿಧ್ಯದಲ್ಲಿ ಅವನು ಏನು ಪ್ರಶ್ನೆ ಕೇಳಲ್ಲ. ಕೇವಲ ಸದ್ಗುರು ಅವರ ಸಾನ್ನಿಧ್ಯದಲ್ಲಿ ಮೌನದಿಂದ ನಿರೀಕ್ಷಣೆ ಮಾಡ್ತಾ ಇರ್ತಾನೆ. ವೃತ್ತಿಯನ್ನು ಒಳಗಡೆ ಮತ್ತು ಹೊರಗಡೆ ಹೋಗುವ ವೃತ್ತಿಯನ್ನು ನದಿ ತೀರದಲ್ಲೋ ಮರದ ಕೆಳಗಡೆಯೋ ಕುಳಿತು ಅನುಸಂಧಾನ ಮಾಡ್ತಾನೆ, ಅಭ್ಯಾಸ ಮಾಡ್ತಾನೆ. ಅಭ್ಯಾಸ ಮಾಡಿ ಧ್ಯಾನ ಮಾಡ್ತಾನೆ. ಆಗ ಅವನು ಗೊತ್ತಾಗ್ತದೆ, ಧ್ಯಾನ ಅಂದರೆ ಹೀಗೈತೆ, ಏನು ವಿಚಾರ ಇಲ್ಲ, ವಿಮರ್ಶೆ ಇಲ್ಲ. ಆಗ ಧ್ಯಾನ ನನಗೆ ಆಗೈತೆ, ಧ್ಯಾನ ಅನುಭೂತಿ ನನಗೆ ಆಗೈತೆ. ಜಪದಲ್ಲಿ ನಾಮಸ್ಮರಣೆ ಮಾಡ್ತಾ ಇದ್ದೀನಿ, ನನಗೆ ಅಜಪವಾಗೈತೆ, ನಾಮಸ್ಮರಣೆ ಮಾಡುವ ಅವಶ್ಯಕತೆ ಇಲ್ಲ. ಸತ್ಯವನ್ನು ಬೇರೆ ಹೊರಗಡೆ ಬಿಡುವ ಅವಶ್ಯಕತೆ ಇಲ್ಲ, ಸತ್ಯ ನನ್ನ ಒಳಗಡೆ ಇದೆ. ನಾನು ಕೇವಲ ನೋಡುವುದು ಒಂದೇ ಬಾಕಿಯಾಗಿದೆ. ಇದೇ ಪ್ರಕಾರ ಸತತವಾಗಿ ನಾನು ಅಭ್ಯಾಸ ಮಾಡ್ತಾ ಇದ್ದಾರೆ, ಒಳಗಡೆ ಹೋಗ್ತಾ ಇದ್ದಾರೆ, ಗುಫೆಯಲ್ಲಿ ಪ್ರವೇಶ ಮಾಡಿದ್ದಾರೆ ನನ್ನಿಂದ, ಸತ್ಯದಿಂದ ನಾನು ಬೇರೆ ಅಲ್ಲ, ಸತ್ಯ ನನ್ನಿಂದ ಬೇರೆ ಅಲ್ಲ, ದೇವರು ನನ್ನಿಂದ ಬೇರೆ ಅಲ್ಲ, ದೇವರು ನನ್ನೊಳಗಡೆ ಇದ್ದಾನೆ, ಜ್ಯೋತಿ ನನ್ನೊಳಗಡೆ ಬೆಳಗುತ್ತಿದೆ. ಅಂತ ನಿರ್ಣಯ ಮಾಡಿ ಅವನು ಮುಮುಕ್ಷು. ನಾನು ಮೋಕ್ಷವನ್ನು ಹೊಂದಬೇಕು, ನಾನು ಪರಮಾತ್ಮವನ್ನು ಅನುಭೂತಿ ಮಾಡಬೇಕು. ಮೋಕ್ಷ ಅಂದರೆ ಏನು? ಮೋಕ್ಷ ಸ್ವತಂತ್ರವನ, ಸ್ವತಂತ್ರ ಆಗೋದು. ಎಲ್ಲ ಕರ್ಮದಿಂದ, ಎಲ್ಲದಿಂದ, ಕರ್ಮದಿಂದ, ಧ್ಯಾನದಿಂದ ಸರ್ವವನ್ನು ತ್ಯಾಗ ಮಾಡಿ, ತ್ಯಾಗ ಮಾಡಿ ಬಿಟ್ಟು ಬಿಡೋದಲ್ಲ, ಒಳಗಡೆಯಿಂದ ತ್ಯಾಗ ಮಾಡಿ, ಆಸಕ್ತಿಯ ತ್ಯಾಗ ಮಾಡಿ ಅನಾಸಕ್ತನಾಗುವನು. ಹಾಗೆ ನಿಧಿ ಧ್ಯಾನದಲ್ಲಿ ಆಗ ಅವನು ಯೋಗ್ಯವಾಗ್ತಾನೆ. ಆಗ ಅವನ ಒಳಗಡೆ ಶಮ, ದಮ, ತಿತಿಕ್ಷೆ, ಇದೇ ಪ್ರಕಾರ ಷಟ್ ಸಂಪತ್ತಿ, 6 ಸಂಪತ್ತಿಗಳು ಅವನ ಒಳಗಡೆಯಿಂದ ಅನುಭೂತಿ ಆಗ್ತದೆ. ಯಾವುದನ್ನು ಜೀವನ ನೋಡ್ತಾನೆ, ಯಾವುದನ್ನು ಪ್ರಾಣಿಯನ್ನು ನೋಡ್ತಾನೆ, ಅವನ ಒಳಗಡೆಯಿಂದ ದಯ. ಯಾರನ್ನು ನೋಡ್ತಾನೆ? ದಯ. ವೃಕ್ಷ, ಹಸಿರು ಕಾಡನ್ನು ನೋಡ್ತಾನೆ, ಅದರಲ್ಲಿ ಸೌಂದರ್ಯ. ಪರಮಾತ್ಮನು ಎಲ್ಲ ಜಾಗದಲ್ಲಿ ನಿವಾಸ ಮಾಡುತ್ತಿದ್ದಾನೆ. ಪರಮಾತ್ಮನು ಕಣಕಣದಲ್ಲಿ ನಿವಾಸ ಮಾಡುತ್ತಿದ್ದಾನೆ. ಪರಮಾತ್ಮನು ನನ್ನ ಒಳಗಡೆ ಹೊರಗಡೆ ಇದ್ದಾನೆ. ಪರಮಾತ್ಮನು ಮೇಲೆ ಕೆಳಗಡೆ ಇದ್ದಾನೆ ಅಂತ ಅವನು ಅನುಭೂತಿ ಮಾಡಿ ಮೌನವಾಗ್ತಾನೆ. ಮೌನ ಆದಾಗ ಶಿಷ್ಯರು, ಯೋಗ್ಯ ಶಿಷ್ಯರು ಆದಾಗ ಸದ್ಗುರುಗಳು ಅವನ ಬಳಿಗೆ ನಡೆದುಕೊಂಡು ಬರ್ತಾರೆ. ಈಶ್ವರನು ಯಾರು ವ್ಯಕ್ತಿಯಲ್ಲ. ನೀನು ಮೂರ್ತಿಯಲ್ಲಿ ಹುಡುಕುತ್ತಿದ್ದೀಯಾ, ಮಂದಿರದಲ್ಲಿ ಹುಡುಕುತ್ತಿದ್ದೀಯಾ? ಹೊರಗಡೆ ಹುಡುಕುವ ಕಾರಣದಿಂದಲೇ ನಿನ್ನ ಒಳಗಡೆ ಹುಡುಕುವ ನಿನ್ನ ಜ್ಞಾಪಕ ಇಲ್ಲ. ಇದೇ ಕಾರಣ ನೀನು ನನ್ನಿಂದ ಪರವಾಗಿದ್ದಾನೆ ಪರಮಾತ್ಮ ಅಂತ ಹೊರಗಡೆ ಎಲ್ಲ ಹುಡುಕುತ್ತಿದ್ದೀಯ. ಅವನು ತಿಳಿದುಕೊಳ್ತಾನೆ, ಹೊರಗಡೆ ಇಲ್ಲ, ಒಳಗಡೆ ಇದ್ದಾನೆ, ನನ್ನ ಒಳಗಡೆ ಇದ್ದಾನೆ. ಇವನು ಅನುಭವ ಮಾಡ್ತಾನೆ. ಇವನು ಅನುಭವ ಮಾಡಿ ಒಂದು ದಿವಸ, ಒಂದನ ಒಂದು ದಿವಸ ಅವನು ಆತ್ಮ ಸಾಕ್ಷಾತ್ಕಾರ ಆಗಿ ಅವ್ರ ಲೋಕವಾಸನೆ, ಶಾಸ್ತ್ರವಾಸನೆ, ದೇಹ ವಾಸನೆ ಎಲ್ಲ ಅರ್ಥ ಮಾಡಿಕೊಂಡು ಅನುಭವ ಮಾಡಿಕೊಂಡು ಅವನು ಮೋಕ್ಷ ಅಂದರೆ ಇದಾಗೈತೆ, ಮುಕ್ತಿ ಅಂದರೆ ಇದಾಗೈತೆ. ಓದಿದ್ರೆ ಅರ್ಥ ಮಾಡಿಕೊಂಡು ಬರೋದಿಲ್ಲ. ಓದುವುದು ನಾನು ಅಂದುಕೊಂಡಿದ್ದೆ ಜ್ಞಾನ ಸಂಗ್ರಹಿತ ಮಾಡಬೇಕು, ಜ್ಞಾನ ಸಂಗ್ರಹಿತ ಮಾಡೋ ಅವಶ್ಯಕತೆ ಇಲ್ಲ, ಜ್ಞಾನವನ್ನು ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಅವನು ಜ್ಞಾನ, ಎಲ್ಲ ಜ್ಞಾನವನ್ನು ಜನ್ಮೋ ಜನ್ಮದಿಂದ ಯುಗೋ ಯುಗದಿಂದ ಸಂಗ್ರಹಿಸಿರುವ ಜ್ಞಾನವನ್ನು ಯಾರು ಮುಮುಕ್ಷುಗಳಾಗಿದ್ದಾರೋ ಅವರು ಜ್ಞಾನವನ್ನು ವಿಸರ್ಜನೆ ಮಾಡ್ತಾರೆ. ವಿಸರ್ಜನೆ ಮಾಡಿ ನಾನು ಏನು ತಿಳಿದಿಲ್ಲ, ನನಗೇನು ತಿಳಿಯೋದು ಇಲ್ಲ, ಎಲ್ಲ ಈಶ್ವರನ ಇಚ್ಛೆ ಐತೆ, ಅವನ ಏನು ಇಚ್ಛೆ ಐತೆ ಅದರಂತೆಯೇ ನಡೀತಾ ಇರ್ತಾನೆ. ಆಗ ಅವನಿಗೆ ಬೋಧ ಆಗ್ತದೆ. ಬೋಧ ಆದಮೇಲೆ ಅವನಿಗೆ ಈಶ್ವರ ಸಾಕ್ಷಾತ್ಕಾರ ಅವನ ಒಳಗಡೆ ಮಾಡಿಕೊಳ್ತಾನೆ. ಮಾಡ್ಕೊಳ್ತಾ ಇರ್ತಾನೆ. ಅವನು ಆತ್ಮ ಸಾಕ್ಷಾತ್ಕಾರ ಅಧಿಕಾರಿ ಆಗೋಗಿ ಮುಕ್ತ ಪುರುಷನಾಗೋಗ್ಬಿಡ್ತಾನೆ. ಮುಮುಕ್ಷುಯಿಂದ ಮೋಕ್ಷದವರೆಗೂ, ಮುಮುಕ್ಷೆಯಿಂದ ಮುಕ್ತಿವರೆಗೂ, ಮುಮುಕ್ಷೆಯಿಂದ ಅವಕಾಶ ಐತೆ ಪರಮಾತ್ಮನು ಹತ್ತಿರ ಹೋಗೋದಕ್ಕೆ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.